ಒಂದಾನೊಂದು ಕಾಲದಲ್ಲಿ ಚಿಕ್ಕ ಹಳ್ಳಿಯೊಂದರಲ್ಲಿ ರಾಮಯ್ಯ ಎಂಬ ರೈತ ವಾಸಿಸುತ್ತಿದ್ದ. ಅವನಿಗೆ ಒಂದು ವಿಚಿತ್ರವಾದ ಕೋಳಿ ಇತ್ತು. ಆ ಕೋಳಿ ದಿನಕ್ಕೊಂದು ಮೊಟ್ಟೆ ಹಾಕುತ್ತಿತ್ತು. ಆದರೆ ಅದಕ್ಕೆ ತನ್ನ ಮೇಲೆ ತುಂಬಾ ಗರ್ವ. ಒಂದು ದಿನ ಕೋಳಿ ಯೋಚಿಸಿತು, ನಾನು ದಿನಕ್ಕೆ ಒಂದು ಮೊಟ್ಟೆ ಕೊಡ್ತೀನಿ ಅಂದ್ಮೇಲೆ ರೈತನು ನನಗೆ ವಿಶೇಷ ಗೌರವ ಕೊಡಬೇಕು. ಆ ದಿನದಿಂದ ಕೋಳಿ ವಿಚಿತ್ರವಾಗಿ ವರ್ತಿಸತೊಡಗಿತು. ರಾಮಯ್ಯ ಆಹಾರ ಹಾಕಿದರೂ ತಿನ್ನಲ್ಲ. ಮೊದಲು ನನ್ನನ್ನು ಮಹಾನ್ ಕೋಳಿ ಅಂತ ಕರೆಯಬೇಕು ಎಂದು ಕಿರಿಕಿರಿ. ರಾಮಯ್ಯ ನಗುತ್ತಾ, ಅಯ್ಯೋ ಕೋಳಿಯೇ, ಮೊಟ್ಟೆ ಕೊಡು, ಹೆಸರು ನಂತರ ಎಂದ. ಕೋಳಿ ಗಟ್ಟಿಯಾಗಿ ಕೂಗಿತು, ಕೊಕ್ಕೊಕ್ಕೋ, ಗೌರವ ಇಲ್ಲದೆ ಮೊಟ್ಟೆ ಇಲ್ಲ. ಇದನ್ನು ಕಂಡು ಪಕ್ಕದ ಹಸು ಹೇಳಿತು, ಅಯ್ಯೋ, ಇಷ್ಟು ಗರ್ವ ಮಾಡಬೇಡ. ಆದರೆ ಕೋಳಿ ಕೇಳಲೇ ಇಲ್ಲ. ಎರಡು ದಿನ ಮೊಟ್ಟೆ ಹಾಕಿಲ್ಲ. ಮೂರನೇ ದಿನ ಹಸಿವಿನಿಂದ ನಲುಗಿತು. ಕೊನೆಗೆ ರಾಮಯ್ಯನ ಮುಂದೆ ಬಂದು ಹೇಳಿತು, ಸರಿ, ನನಗೆ ಅನ್ನ ಕೊಡಿ, ನಾನು ಮೊಟ್ಟೆ ಕೊಡ್ತೀನಿ. ರಾಮಯ್ಯ ನಗುತ್ತಾ ಹೇಳಿದ, ಕೆಲಸ ಮಾಡಿದ್ರೆ ಗೌರವ ತಾನೇ ಬರುತ್ತದೆ. ಆ ದಿನದಿಂದ ಕೋಳಿ ಮತ್ತೆ ಸರಿಯಾಗಿ ಮೊಟ್ಟೆ ಹಾಕತೊಡಗಿತು. ಹಳ್ಳಿಯ ಜನ ಅದನ್ನು ನೋಡಿ ನಗುತ್ತಿದ್ದರು.